ಏನೋ ಒಂದು ಕ್ಲೋರೋಫಾರ್ಮ್ ಕೊಟ್ಟು ಆ ಕ್ಲೋರೋಫಾರ್ಮು ಅದನ್ನ ಅನುಭವಿಸ್ಬೇಕು ಅಂತ ಉದ್ದೇಶದಿಂದ ಕರ್ಕೊಂಡೋಗಿ ಅದಾಗಲಿಲ್ಲ ಅಂದಾಗ ಕ್ಲೋರೋಫಾರ್ಮ್ ಜಾಸ್ತಿಯಾಗಿ ಕಾರಲ್ಲೇ ಸತ್ತೋಗ್ಬಿಟ್ಟು hemashree ಅಂತಕ್ಕಂಥ ಒಂದು ಹುಡುಗಿ ಫಿಲಮ್ ಆರ್ಟಿಸ್ಟು ಫಿಲಮ್ ಆರ್ಟಿಸ್ಟ್ ಆಗಿದ್ದರು ಮತ್ತು ಸೀರಿಯಲಲ್ಲಿ ಕನ್ನಡ ಮತ್ತು ತೆಲುಗುನಲ್ಲಿ ಮತ್ತು ತಮಿಳಲ್ಲಿ ದೊಡ್ಡ ಹೆಸರು ಮಾಡಿರ್ತಕ್ಕಂಥ ಹುಡುಗಿ, ಸುಂದರವಾಗಿರ್ತಕ್ಕಂಥ ಹುಡುಗಿ. ಆ ಹುಡುಗಿ ಬೆಂಗಳೂರು ಹುಡುಗಿನೇ. ಹೈದರಾಬಾದ್ ಹೋಗಿ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿ ಬರೋಳು, ತಮಿಳ್ನಾಡಿಗೆ ಹೋಗಿ ಆ್ಯಕ್ಟ್ ಮಾಡಿ ಬರೋಳು, ಕನ್ನಡದಲ್ಲಿ ಎಸ್ ನಾರಾಯಣ ಅವ್ರಿಗೂ ಕೆಲವು ಫಿಲ್ಮ್ಗಳಲ್ಲಿ ಆ್ಯಕ್ಟ್ ಮಾಡಿರ್ತಕ್ಕಂಥದ್ದು, ಕನ್ನಡದ ಸೀರಿಯಲಲ್ಲೂ ಆ್ಯಕ್ಟ್ ಮಾಡಿರ್ತಕ್ಕಂಥದ್ದು. ಇಂಥ ಒಂದು ಹುಡುಗಿ ಅವ್ರ ಮನೆಯಲ್ಲಿ ನನಗೆ ಯಾರೂ ಸಹಕರಿಸ್ತಾ ಇಲ್ಲ ಅಂತಕ್ಕಂಥ ಒಂದು ಆರೋಪ ಆವಾಗವಾಗ ಕೇಳಿಬರ್ತಾಯಿತ್ತು. ಒಂದು ಫೈನ್ ಡೇ ಒಬ್ಬರು ಪೊಲೀಸ್ ಆಫೀಸರು ನನ್ನ ಹತ್ರ ಆ ಹುಡುಗಿಯನ್ನು ಕಳಿಸಿದ್ರು. ನೋಡಿ ಸರ್, ಈ ಹುಡುಗಿ ಏನು ಸಮಸ್ಯೆ ಇದೆ ಅಂತ ಒಂಚೂರು ಸಾಧ್ಯ ಆದರೆ ಒಂದು ಸಾಲ್ವ್ ಮಾಡಿ ಅಂತ. ಆ ಹುಡುಗಿ ಬಂದು ಹೇಳಿದ್ರು, ನೋಡಿ ಸರ್, ಈಗ ಥರ ನನಗೆ ಅನುಮತಿ ಇಲ್ಲದೇ ತಿರುಪತಿಯಲ್ಲಿ ಒಬ್ಬರು ನನ್ನ ಮದುವೆ ಮಾಡ್ಕೊಂಡಿದ್ದಾರೆ, ಅವರು ವಕೀಲರಾಗಿದ್ದರು, ಆಮೇಲೆ ಅವರು ಒಂದು ಎಲೆಕ್ಷನ್ಗೂ ಸಹ ಎಂ ಪಿ ಎಲೆಕ್ಷನ್ಗೂ ನಿಂತಿದ್ದರು. ನಮ್ಮ ತಂದೆ ತಾಯಿ ನಮ್ಮ ತಾಯಿ ಅವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ನನಗೆ ಬೇಡದಿದ್ದರು ನಾನು ಇನ್ನೊಬ್ಬ ಹುಡುಗರು ಮಂಜುನಾಥ್ ಅಂತಕ್ಕಂಥ ಹುಡುಗರು ನಾನು ಲವ್ ಮಾಡಿದ್ದೇನೆ. ಆ ವಿಚಾರ ತಿಳಿಸಿದ್ರು ಸಹ ಇವರು ನನಗೆ ತಿರುಪತಿಗೆ ಕರ್ಕೊಂಡೋಗಿ ಬಲವಂತವಾಗಿ ಮದುವೆ ಮಾಡಿದ್ರು. ಹಾಗಾಗಿ ನಾನು ತಪ್ಪಿಸ್ಕೊಂಡು ಬಂದೆ. ಮಾನಸಿಕವಾಗಿ ಸಾಕಷ್ಟು ತೊಂದರೆ ಕೊಡ್ತಾಯಿದ್ದಾರೆ, ನಾವು ಜೀವನ ದುಸ್ತರ ಆಗಿಬಿಟ್ಟಿದೆ, ನನಗೆ ಅವರಂದ್ರೆ ಇಷ್ಟ ಇಲ್ಲ, ನನಗೆ ಮ್ಯಾರೇಜನ್ನು ಡಿವೋರ್ಸ್ ಆಗಬೇಕು, ನನಗಾಗಿರ್ತಕ್ಕಂಥ ನಷ್ಟಕ್ಕೆ ಕಾಂಪನ್ಸೇಷನ್ ಕೊಡಬೇಕು, ನನ್ನ ಮದುವೆಗೆ ಕಾರ್ಡ್ಗಳಿಗೆ ಅದು ಇದಕ್ಕೆ ಇದಕ್ಕೆಲ್ಲ ನಾನು ಇದು ಮಾಡಬೇಕು ಅಂತೆಲ್ಲ ಎಲ್ಲ ನನ್ನ ದುಡ್ಡುಗಳೆಲ್ಲ ನನ್ನ ಬಂಗಾರ ಎಲ್ಲ ಇದು ಮಾಡಿದ್ದಾರೆ, ಅಥವಾ ನಾನು ಏನು ಬೇರೆ ಹಾಗೆ ಅಂಬಾಸಿಡರಾಗಿ ಕೆಲಸ ಮಾಡ್ತಾರೆ ಅಲ್ಲೆಲ್ಲ ನಾನು ಸಾಲ ಸೋಲ ಮಾಡಿ ನನ್ನಿಂದ ದುಡ್ಡು ತೊಗೊಂಡಿದ್ದಾರೆ ಅಂತಕ್ಕಂಥ ಒಂದು ಆರೋಪನ ನನ್ನ ವಿಶ್ ಪ್ರಸ್ತಾಪ ವಿಷಯವನ್ನು ನನ್ನ ಹತ್ರ ಪ್ರಸ್ತಾಪ ಮಾಡಿದ್ರು. ಪ್ರಸ್ತಾಪ ಮಾಡಿದ, ಅಮ್ಮ ದುಡ್ಡು ನಿನಗಿಂತ ಜಾಸ್ತಿ ಅವ್ರಿಗಿದೆ ಅಂತ ಹೇಳ್ತೀಯ, ಎಲೆಕ್ಷನ್ಗೆಲ್ಲ ಕಂಟೆಸ್ಟ್ ಮಾಡ್ತೀನಿ, ನಿನ್ನ ಹತ್ರ ಏನು ದುಡ್ಡು ತೊಗೊಳೋದು ಬಂದಾಗ ಅವರು ನನ್ನ ಅವ್ರ ಕಂಟ್ರೋಲಿಗೆ ತೊಗೊಳ್ಳೋಕ್ಕೆ ನನ್ನ ಹತ್ರ ದುಡ್ಡು ಈ ಥರ ಒಡವೆಗಳು ಇದೆಲ್ಲ ಅವ್ರ ಹತ್ರ ಇಟ್ಕೊಂಡಿದ್ರು. ನಾನು ಅವ್ರ ನಿಯಂತ್ರಣದಲ್ಲಿ ಇರ್ತೀನಿ ಅಂತಕ್ಕಂಥ ದೃಷ್ಟಿಯಿಂದ ನನಗೆ ಅದು ಅದ್ರ ಪರಲ್ಲ ನಾನು ದುಡ್ಡು ಕೊಡೋಕ್ಕೆ ನಾನು ಡಿವೋರ್ಸ್ ಕೊಡಿಸಿ ನನಗೆ ಇವನಾಗಿರ್ತಕ್ಕಂಥ ನಷ್ಟಕ್ಕೆ ಒಂದು ಇಪ್ಪತ್ತೈದು ಕೋಟಿ ರೂಪಾಯಿಗಳನ್ನ ನನಗೆ ಕೊಡುವಂಥ ಒಂದು ಪ್ರಯತ್ನ ಮಾಡಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಪ್ರಸ್ತಾಪ ಮಾಡಿದಾಗ ನಾನು ಸುಮಾರು ಪೇಜ್ಗಳು ಅದು ಎಲ್ಲ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟೆ.
ಕೌನ್ಸಿಲಿಂಗ್ ಮಾಡಿ ಇಂಪಾರ್ಟೆಂಟ್, ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಹುಡುಗಿ ಕೌನ್ಸಿಲಿಂಗ್ ಬೇಕಾಗಿತ್ತು. ಬೈಬೀತ್ಲಾಗಿದ್ಲು. ಕೌನ್ಸಿಲಿಂಗಲ್ಲಿ ಕೌನ್ಸಿಲಿಂಗಲ್ಲಿ ಮಾಡ್ತಾಯಿದ್ದೆ. ಕೌನ್ಸಿಲಿಂಗಾಗಿ ಮಾಡಿ ಧೈರ್ಯ ತುಂಬಿ ಏನಾಗೋದಿಲ್ಲ ಮಾಡೋಣ ಅದನ್ನು ಮಾಡಿ ಒಂದು ಸ್ವಲ್ಪ ಕೌನ್ಸಿಲಿಂಗ್ ಕೊಟ್ಟು ಆ ಹುಡುಗಿಗೆ ಒಂದು ಲೀಗಲ್ ಅವರ ಏನು ಮದುವೆ ಆಗಿದೆ ಅಂತಕ್ಕಂಥ ಹುಡುಗನಿಗೆ ಒಂದು ನೋಟಿಸನ್ನು ಕೊಟ್ಟು, ಆ ಹುಡುಗ ವಕೀಲನಾಗಿದ್ದ, ಹೆಸರು ಪ್ರಸ್ತಾಪ ಮಾಡೋದು ಬೇಡ. ಸರಿ, ಒಂದು ನೋಟಿಸ್ ಸೀರಿಯಸ್ ಆಗಿ ನೋಟಿಸ್ ಕೊಟ್ಟರು, ನೋಡಿ ನೀನು ಬಂದು ಡಿವೋರ್ಸ್ ಕೊಟ್ಟು ಅಲ್ಲಿ ಹುಡುಗಿ ಕಾಂಪನ್ಸೇಷನ್ ಕೊಡ್ತೀಯ, ಇದು ಇಲ್ಲ ನಿಮ್ಮ ಮೇಲೆ ಆ್ಯಕ್ಷನ್ ತಗೊಳ್ಳುವಂಥ ಪ್ರಯತ್ನಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕಕ್ಷಿದಾರ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಟಿಸ್ ಕೊಟ್ಟು. ನೋಟಿಸ್ ಕೊಟ್ಟಾಗ ಸರ್ವಿಸ್ ಆಗಿದ್ರು ಸಹ ಆ ಹುಡುಗ ರಿಪ್ಲೈ ಕೊಡಲಿಲ್ಲ. ಫೈನ್ ಡೇ ಒಂದು ದಿವಸ ಹೇಳ್ದ, ಅಣ್ಣ ನನಗೆ ಹುಡುಗಿ ಇಷ್ಟ, ಅದಕ್ಕಾಗಿ ಮದುವೆ ಆಗಿದ್ದೀನಿ ಅಂತಕ್ಕಂಥ ಒಂದು ಪ್ರಸ್ತಾಪ ಮಾಡಿದ. ಕಡೆಗೆ ನೋಟಿಸ್ ಕೊಟ್ಟು ನಾನೇನು ಮಾಡಿದೆ, ನಾನು ಯುರೋಪ್ ವಿದೇಶಿ ಪ್ರವಾಸದ ಇದ್ದೆ, ನಾನು ವಿದೇಶಿ ಹೋಗಬೇಕಾಗಿತ್ತು, ಹೊರಟ್ಬಿಟ್ಟೆ. ಹೊರಟು ಬಂದಾದಮೇಲೆ ಹೊರಡೋ ಮುಂಚಿತವಾಗಿದ್ದು ಒಂದು ಫೈನ್ ಡೇ ಮಂಡೇ ಆ ಹುಡುಗಿ ಬೆಳಗ್ಗೆ ನನಗೆ ಯಾವಾಗ ಫೋನ್ ಮಾಡಿದ್ದು, ಮೊಬೈಲ್ಗೆ ಮೊಬೈಲ್ಗಳಿದ್ದು ಅದು ಫೋನ್ ಮಾಡಿದ್ರು. ಫೋನ್ ಮಾಡಿದಾಗ ನನ್ನ ಮಗಳು ಫೋನ್ ಓಪನ್ ಫೋನನ್ನು ತೆಗೆದಿಲ್ಲ. ಅಂಕಲ್ ನಾನು ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಅದು ಹೇಳಿದೆ ಅಂತ ಹೇಳ್ಬಿಟ್ಟು ನನ್ನ ಮಗಳು ಬಂದು, ಇಲ್ಲಮ್ಮ ನಾನು ಆಮೇಲೆ ಮಾಡ್ತೀನಿ, ಕೋರ್ಟ್ಗೆ ಹೋಗೋದು ಬ್ಯುಸಿಯಲ್ಲಿದ್ರಿ, ಸಾಯಂಕಾಲ ಮಾಡಲಿಕ್ಕೆ ಹೇಳು ಅಂತ ಹೇಳ್ಬಿಟ್ಟು ಸಾಯಂಕಾಲ ಮಾಡಲಿಕ್ಕೆ ಹೇಳಿದೆ. ಸರಿ ಆಯಿತು ಅಂತೇಳಿ ಸಾಯಂಕಾಲ ಆ ಹುಡುಗಿ ಫೋನ್ ಮಾಡಲಿಲ್ಲ. ನಾನು ಅದ್ರ ಬಗ್ಗೆ ಗಮನ ಹರಿಸಲಿಲ್ಲ. ನಾನು ಕೋರ್ಟಿಂದ ಬರ್ತಾಯಿದ್ದೀನಿ, ಬಂದು ಮನೆಗೆ ಬಂದಿದ್ದೀನಿ. ಮನೆಗೆ ಬಂದು ಟಿ ವಿ ನೋಡ್ತೀನಿ, hemashree ಹತ್ಯೆ ಅಂತೇಳ್ಬಿಟ್ಟು ಪ್ರಕರಣ ಬಂದಿತ್ತು. ನೋಡಿ ಎಂಥ ದುರಂತ ನೋಡಿ. ಆ ಹುಡುಗಿಗೆ ಧೈರ್ಯ ತುಂಬಿಕೊಂಡು ಧೈರ್ಯ ತುಂಬಿ ಇದೆಲ್ಲ ಮಾಡಿದ್ರು, ಮಾಡಿ ಮಾಡಿಕೊಂಡು ಅಷ್ಟು ದಿನ ಉಳಿಸ್ಕೊಂಡು ಬಂದ್ವಿ. ದುರಾದೃಷ್ಟವಶಾತ್ ಒಂದು ಒಂದು ಸಣ್ಣ ಆಸೆ ಮನುಷ್ಯನಿಗೆ ಎಷ್ಟೆಲ್ಲ ಎಳ್ಕೊಂಡು ಹೋಯ್ತು ಅಂತ ಹೇಳ್ಬಿಟ್ಟು ದುರಂತ ಅಂದರೆ, ಅದೇ ವ್ಯಕ್ತಿ ಆ ಹುಡುಗಿನ ಕರ್ಕೊಂಡೋಗಿ ಆ ಮ ಏನೋ ಏನೋ ಒಂದು ಕ್ಲೋರೋಫಾರ್ಮ್ ಕೊಟ್ಟು, ಆ ಕ್ಲೋರೋಫಾರ್ಮು ಅದನ್ನ ಅನುಭವಿಸ್ಬೇಕು ಅಂತ ಉದ್ದೇಶದಿಂದ ಕರ್ಕೊಂಡೋಗಿ ಅದು ಆಗಲಿಲ್ಲ ಅಂದಾಗ ಕ್ಲೋರೋಫಾರ್ಮ್ ಜಾಸ್ತಿಯಾಗಿ ಕಾರಲ್ಲೇ ಸತ್ತೋಗ್ಬಿಟ್ಟು ಆ ಅದರ ಆ ಬ ಡೆಡ್ ಬಾಡಿನ ತಗೊಂಬಂದು ಆ ಹಾಸ್ಪಿಟ್ಲ್ಗೆ ಯಲಹಂಕದಲ್ಲಿರ್ತಕ್ಕಂಥ ಇದು ಯಾವುದು ಬಾಸ್ಟಿನ್ ಬಾಸ್ಟಿನ್ ಬಾಪ್ಟಿನ್ ಹಾಸ್ಪಿಟ್ಲ್ ಹೆಬ್ಬಾಲಲ್ಲಿರ್ತಕ್ಕಂಥ ಹಾಸ್ಪಿಟ್ಲ್ಗೆ ಸೇರಿಸಿ ಆತನೇ ಕನ್ಫೆಷನ್ ಆಗಿದ್ದಾನಲ್ಲ, ಆಮೇಲೆ ಗೊತ್ತಾಯಿತು ಆತನೇ. Still that case is pending consideration.
Sir, ಆ ಹುಡುಗಿ ನೀವು ಫಾರಿನ್ಗೆ ಹೋಗ್ತೀರಾ, ಈ ಕೇಸು ಅವ್ನಿಗೆ ನೋಟಿಸ್ ಎಲ್ಲ ಕೊಡ್ತೀರಾ, ಅದಾಗಿ ಎಷ್ಟು ದಿನಕ್ಕೆ ಈ ಮರ್ಡರ್ ಮರ್ಡರ್ ಆಗುತ್ತೆ?
ಇಲ್ಲ, ನೋಟಿಸ್ ಕೊಟ್ಟು ಒಂದು ಎರಡು ಮೂರು ತಿಂಗಳಾಗುತ್ತೆ. ಎರಡು ಮೂರು ತಿಂಗಳಾಗೆ ಕೌನ್ಸಿಲಿಂಗಲ್ಲೇ ಇರ್ತದೆ. ಹುಡುಗಿ ಭಯದ ವಾತಾವರಣದಲ್ಲಿ ಜೀವನ ಮಾಡ್ತಾ ಇರ್ತಾಳೆ, ಕ ಅವ್ರ ಅಮ್ಮ ಏನೋ ಕೋಪ್ರೇಟ್ ಮಾಡಿಲ್ಲ ಅಂತ ಹೇಳ್ತಾ ಇರ್ತಾರೆ, ಸಂಬಂಧಿಕರು ಯಾರು ಕೋಪ್ರೇಟ್ ಮಾಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ, ನನಗೆ ಮದುವೆ ಇಷ್ಟ ಅಲ್ಲ ಅಂತ ಹೇಳ್ತಾ ಇರ್ತಾರೆ, ಯಾರೋ ಇನ್ನೊಬ್ಬರು ಮದುವೆ ಮಾಡ್ಕೊತೀನಿ ಅಂತ ಹೇಳ್ತಾ ಇರ್ತಾರೆ.
ಅದೆಲ್ಲ ಸ ಸಮಾಧಾನ ಹೇಳ್ತಾ ಇರ್ತೀರಿ. ಬಟ್ ದುರಾದೃಷ್ಟವಶಾತ್ ಒಂದು ಫೈನ್ ಡೇ ನೈಟ್ ಇವ್ರ ಹುಡುಗಿನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಅದು ಕ್ಲೋರೋಫಾರ್ಮ್ ಕೊಟ್ಟು ಹಿಂಗಾಗ್ತದೆ ಅಂತಕ್ಕಂಥ ಒಂದು ಪ್ರಸ್ತಾಪ ಇದೆ. ಇದು it is it is still it is the courts.
ಅಂದರೆ ಅದು ತುಂಬ ವರ್ಷಗಳಾಗುತ್ತೆ, ಹತ್ತು ವರ್ಷ ಆಯ್ತಿರ್ಬೇಕು ಆವಾಗ ಮರ್ಡರ್ ಆಗಿ.
ಹೌದು, ಹಾಗೆ ಇರ್ತದೆ. ಒಂದು ಒಂಬತ್ತು ವರ್ಷ, ಹಾಂ, ಹಾಗೆ ಏಳು ಎಂಟು ಒಂಬತ್ತು ವರ್ಷ.
ಯಾಕೆ ಸರ್ ಅದಿಷ್ಟು ಒಂದು ಲೆಂತಿ ಪ್ರೋಸೆಸ್ಸು?
ನೋಡಿ, ಕೆಲವು ಸಂದರ್ಭದಲ್ಲಿ ಹಿಂಗಾಗ್ತದೆ. ನೋಡಿ, ನೀವು ಹೇಳಿರ್ಬೋದು, ಈಗ ನಾನು ಅಡ್ವೊಕೇಟ್ಸ್ ಅಸೋಸಿಯೇಷನ್ನು ಮೆಂಬರ್ ಆಗಿದ್ದಾಗ, ಲೈಬ್ರರಿ ಕಮಿಟಿ ಚೇರ್ಮನ್ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜಪ್ಪ ಅಂತಕ್ಕಂಥ ಒಬ್ಬ ಹುಡುಗ ಒಬ್ಬ ಹುಡುಗಿನ ಲಾಯರ್ನ ಓಪನ್ ಹೈಕೋರ್ಟಲ್ಲಿ ನಮ್ಮ ಮರ್ಡರ್ ಮಾಡ್ತಾರೆ, ಕೋರ್ಟಲ್ ನಂಬರ್ ಫೋರ್ ಮುಂದೆ. ಇದು ಲವ್ ಫೇಲ್ಯೂರ್. ಆ ಹುಡುಗಿ ಒಪ್ಪಲಿಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ಈ ಹುಡುಗ, ಇಬ್ಬರು ಲಾಯರ್ಗಳೇ, ಆ ಹುಡುಗಿನ ಚುಚ್ಚಿ ಮರ್ಡರ್ ಮಾಡಿರ್ತಕ್ಕಂಥ ಮಾಡಿದ್ರು. ಅದು ಇಮಿಡಿಯೇಟಾಗಿ ನಾವು ಹೋದಾಗ ಆ ಹುಡುಗ ಹುಡುಗ ಬಾತ್ರೂಮಲ್ಲಿ ಬಚ್ಚಿಟ್ಕೊಂಡು ದನ್ ಪೊಲೀಸರನ್ನೆಲ್ಲ ಸೇರಿ ನಾವು ಪೊಲೀಸರು ಕಂಟ್ ಕಂಟ್ರೋಲ್ ಕೊಟ್ಟಾಗ, ನಾನು ಚೇರ್ಮನ್ ಆದಾಗ ಆ ಹುಡುಗಿ ದೊಡ್ಡ ಇಶ್ಯೂ ಆಗಿಬಿಡ್ತದೆ. ನೋಡಿ, ಆ ಕೇಸಲ್ಲಿ ಇವತ್ತಿಗೂ ಸಹ ಅವ್ನು ರಾಜಪ್ಪ ಅಂತಕ್ಕಂಥವ್ನು ಒಳಗಡೆ ಇದ್ದಾನೆ. ಸಿ, ಈ ಕೇಸ್ಗಳು ಯಾಕೆ ಹೀಗಾಗ್ತವೆ ಅಂದ್ರೆ ಕೆಲವು ಸಂದರ್ಭದಲ್ಲಿ, ಅನೇಕ ಸಂದರ್ಭದಲ್ಲಿ ವಿಟ್ನೆಸ್ಗಳು ಸಹಕಾರ ಮಾಡೋದಿಲ್ಲ. ಕೆಲವು ಕೇಸ್ಗಳಲ್ಲಿ ಒಂದಷ್ಟು ಸಂದರ್ಭಗಳಾಗಿ ಹಾಸ್ಟೆಲ್ಗಳು ಹಾಕ್ಬಿಡ್ತಾರೆ, ಅಥವಾ ಪೊಲೀಸರು ಕರೆಕ್ಟಾಗಿ ಅದರಲ್ಲಿ ಕರ್ಕೊಂಡು ಬರುವಂಥ ಪ್ರಯತ್ನಗಳು ಮಾಡೋದಿಲ್ಲ. ಅವಳು ಈ ಸೆನ್ಸೇಷನಲ್ ಕೇಸ್ಗಳಲ್ಲಿ ಕೆಲವರು ಜಾಸ್ತಿ ಮಾ ಇದೆಲ್ಲ ನೋಡಿ ಮಾಡಬೇಕಲ್ಲ ಅಂತಕ್ಕಂಥ ಒಂದು ಭಯದಿಂದ ಸುಮಾರು ವಿಟ್ನೆಸ್ಗಳು, ಸುಮಾರು ಡಾಕ್ಯುಮೆಂಟೇಷನು, ಎಕ್ಸಾಮಿನೇಷನು ಎಲ್ಲ ಆಗಬೇಕಾಗುತ್ತೆ ಕೋರ್ಟ್ ಮುಂದೆ. ಸೊ ಅದೆಲ್ಲ ಲೇಟ್ ಪ್ರೋಸೆಸ್ ಆಗಿರೋದ್ರಿಂದ ಇದು ಹಂಗಾಗಿ ಲೇಟಾಗಿ ಎಷ್ಟೋ ಸಂದರ್ಭದಲ್ಲಿ ಕೇಸುಗಳು ಖುಲಾಸೆ ಆಗ್ತಕ್ಕಂಥ ಸಾಧ್ಯತೆ ಸಂದರ್ಭಗಳು ಬರ್ತವೆ.
ಈ ಅಕ್ಯೂಸ್ಡ್ ಹೊರಗಡೆ ಇದ್ದಾರಾ?